ಈ ದಿವಸ ಮಧೂರು ದೇವಸ್ಥಾನದಲ್ಲಿ ನಮ್ಮ ಜೊತೆಗೆ ಒಬ್ಬರು ವಿಶೇಷ ಅತಿಥಿ ಇದ್ದಾರೆ. ಅವರು ಉದಯಕುಮಾರ್ ಕಲ್ಲೂರಾಯರು, ಮೂಲತಃ ಮಧೂರಿನವರೇ. ಮಧೂರಿನಲ್ಲಿ
ಮೇಲಿನ ಮನೆ
ಮಧೂರು ಮೇಲಿನ ಮನೆಯವರು. ಅವರು ಪಾರಂಪರ್ಯ ಅರ್ಚಕರು ಈ ದೇವಸ್ಥಾನದ.
ಪಾರಂಪರ್ಯ ಅರ್ಚಕ.
ಮಾತ್ರ ಅಲ್ಲ, ಇಲ್ಲಿ ಬ್ರಹ್ಮವಾಹಕರಾಗಿಯೂ ಮಧೂರು ದೇವಸ್ಥಾನದಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಬ್ರಹ್ಮವಾಹಕರಾಗಿಯೂ ಸೇವೆ ಸಲ್ಲಿಸಿದವರು. ಇತ್ತೀಚೆಗೆ ಕೆಲವು ವರ್ಷದಿಂದ ಅವರು ಅಮೆರಿಕೆಯ ಡಲಾಸ್ನಲ್ಲಿದ್ದಾರೆ. ಸ್ವಾಮಿ ನಮಸ್ಕಾರ.
ಆ, ನಮಸ್ಕಾರ.
ಅಲ್ಲಿ ದೇವಸ್ಥಾನದ ಉತ್ಸವ ಸಂದರ್ಭದಲ್ಲಿ ಬ್ರಹ್ಮವಾಹಕರಾಗಿ ನೀವು ಆ ಒಂದು ಪ ಅಲ್ಲಿ ಪರಿಚಯ ಮಾಡಿದಿರಿ ಅಂತ ಹೇಳಿದ್ರು, ಸ್ವಲ್ಪ ಅದರ ಬಗ್ಗೆ ವಿವರಗಳನ್ನು ಕೊಡಿ
ಆ, ಎಲ್ಲರಿಗೂ ನಮಸ್ಕಾರ. ಮೂಲತಃ ಮಧೂರಿನಲ್ಲಿ ಮೇಲಿನ ಮನೆಯಲ್ಲಿ ಕಲ್ಲೂರಾಯ ವಂಶಸ್ಥರಾಗಿ ಆ, ನಾವು ಮಧುರ ಮಧುರ ದೇವಸ್ಥಾನದಲ್ಲಿ ಮೊದಲಿನಿಂದ ಚಿಕ್ಕಂದಿನಿಂದಲೇ ಸೇವೆಯನ್ನು ಮಾಡ್ತಾ ಇದ್ದೆವು, ನಮ್ಮ ಅಜ್ಜ ಅಜ್ಜಂದಿನರ ಕಾಲದಿಂದ.
ಹೇಳಿ.
ಇವಾಗ ನೀವು ಕೇಳಿದ ಪ್ರಕಾರ ಮಠ ಇವರಿಂದ ಸನಾತನ ಧರ್ಮ ಉಳಿಬೇಕೆನ್ನುವಂತಹ ಉದ್ದೇಶದಲ್ಲಿ ಯು ಎಸ್ ಎಯಲ್ಲಿ ಅಂದರೆ ಅಮೆರಿಕದಲ್ಲಿ ಹನ್ನೊಂದು ಕ್ಷೇತ್ರಗಳನ್ನು, ಶ್ರೀಕೃಷ್ಣ ಕ್ಷೇತ್ರ ಮತ್ತು ಶ್ರೀನಿವಾಸ ಕ್ಷೇತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಉಡುಪಿಯಲ್ಲೇ ಅವರ ವಿದ್ಯಾಪೀಠದಲ್ಲಿ ಕಲಿತಂತಹ ನನಗೂ ಕೂಡ ಅಲ್ಲಿ ಹೋಗಿ ಸೇವೆಯನ್ನು ಮಾಡುವಂತಹ ಭಾಗ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಾವು ಧನ್ಯರಾಗಿದ್ದೇವೆ. ಮಹಾಗಣಪತಿಯ ಅನುಗ್ರಹದಿಂದ ಇಲ್ಲಿಯ ಪ್ರಸಾದವನ್ನು ತೆಗೆದು ಅಲ್ಲಿ ಹೋಗಿ ನಮ್ಮದಾದಂತಹ ಸೇವೆಯನ್ನು ಮಾಡುವಂತಹ ಭಾಗ್ಯವನ್ನು ಕೊಟ್ಟಿದ್ದಾರೆ. ಅರಿಜೋನದಲ್ಲಿ ವೆಂಕಟಕೃಷ್ಣ ಕ್ಷೇತ್ರ, ಅಲ್ಲಿ ಏಳು ವರ್ಷ ನಾನು ಸೇವೆಯನ್ನು ಮಾಡಿದ್ದೇನೆ. ಅಲ್ಲಿ ಕಳೆದ ವರ್ಷ ಬಹಳ ದೊಡ್ಡ ಒಂದು ಯಾಗ ನಡೆಯಿತು. ಆ ಯಾಗದ ಕೊನೆಯಲ್ಲಿ ಉತ್ಸವ ಮಾಡಬೇಕು ಅಂತ ಆಯಿತು. ಆವಾಗ ಬ್ರಹ್ಮವಾಹಕರು ಇಲ್ಲ ಅಂತ ಹೇಳುವಂಥ ಸಂದರ್ಭದಲ್ಲಿ ಗುರುಗಳ ಅನುಗ್ರಹ ಪ್ರಕಾರ ಮಧೂರು ಕ್ಷೇತ್ರದ ಆ ಪಾರಂಪರ್ಯ ಅರ್ಚಕ ಮೇಲಿನ ಮನೆ ಉದಯಕುಮಾರಲ್ಲಿದ್ದಾನೆ, ಅವನಿಂದ ಮಾಡಿಸಿ ಅಂತ ಹೇಳುವಂತಹ ಅವರ ನುಡಿ ಪ್ರಕಾರ ಅಲ್ಲಿ ಉತ್ಸವದ ಕೊನೆಯ ದಿವಸ ಆ ಶ್ರೀನಿವಾಸ ದೇವರನ್ನು ತಲೆಯಲ್ಲಿ ಹೊತ್ತು ಅಂತ ಭಾಗ್ಯವನ್ನು ನನಗೆ ಅನುಗ್ರಹಿಸಿದರು. ಆ ನಮ್ಮ ಸನಾತನ ಧರ್ಮ ದಕ್ಷಿಣ ಕನ್ನಡದಲ್ಲಿ ಯಾವ ರೀತಿಯಲ್ಲಿ ಭಾರತದಲ್ಲಿ ನಡೆಯುತ್ತದೋ ಅದೇ ರೀತಿಯಲ್ಲಿ ಆ ಒಂದು ಕ್ಷೇತ್ರದಲ್ಲಿ ಕೂಡ ಉತ್ಸವಗಳನ್ನು ಜರುಗಿಸಿ ಎಲ್ಲರ ಮನ ಮೆಚ್ಚಿಸಿಕೊಂಡಿದ್ದಾರೆ. ಗುರು ಸ್ವತಃ ಗುರುಗಳು ಕೂಡ ಅಲ್ಲಿಯ ಆ ಚೆಂಡೆ ಮತ್ತು ವಾದ್ಯದ ತಾಳಕ್ಕನುಸಾರವಾಗಿ ಗುರುಗಳು ಕೂಡ ದೇವರ ಮುಂದೆ ಆ ನಾಟ್ಯವನ್ನು ಮಾಡುವಂತಹ ಒಂದು ಭಾಗ್ಯ, ಒಂದು ಸುಯೋಗವನ್ನು ಕೊಟ್ಟಿದ್ದಾರೆ. ಅದು ಜನ ಮೆಚ್ಚಿದೆ. ಮತ್ತು
ಅಲ್ಲಿ
ಅಲ್ಲಿಯ ಜನರು ನಮ್ಮದಾದಂತಹ ಸನಾತನ ಧರ್ಮ ಉಳಿಲಿಕ್ಕೆ ಬೇಕಾಗಿಯೂ ಮಾತ್ರವಲ್ಲದೆ ಇತ್ತೀಚೆಗೆ ತಮ್ಮ ತಮ್ಮದಾದಂತಹ ಧರ್ಮವನ್ನು ಉಳಿಸುವಂತಹ ಕಾರ್ಯಕ್ಕೆ ಬೇಕಾಗಿ ಸ್ಥಾನಪ ಸ್ಥಾಪನೆಯಾದಂತಹ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಯಾಕೆಂತ ಹೇಳಿದ್ರೆ ಅಮೆರಿಕನ್ ಸ್ವಯಂ ಸ್ವಯಂ ಸೇವೆ
ಅಂದರೆ ಸ್ವಯಂ ಸೇವೆ ಯಾವ ಥರ ಮಾಡ್ತಾರೆ?
ಅವರು ಬಿಡುವ ಸಮಯದಲ್ಲಿ ಬಂದು ನಮ್ಮ ಕ್ಷೇತ್ರ ಅಂತ ಹೇಳಿಕೊಂಡು ತಮ್ಮಿಂದ ಆಗುವಂತಹ ಪ್ರತಿಯೊಂದು ಕೆಲಸವನ್ನು, ಆ ಕೆಲಸ ಈ ಕೆಲಸ ಅಂತೆಲ್ಲ, ಅಲ್ಲಿ ಕ್ಷೇತ್ರ ಉಳಿಯಬೇಕಿದ್ರೆ ನಮ್ಮದಾದಂತಹ ಆ ಜನಸಂದಣಿಗೆ ಬೇಕು ಮತ್ತು ಆ ಏನು ಸಹಕಾರ ಬೇಕು. ನಮ್ಮವರ ಸಹಕಾರ ಇಲ್ಲದೆ ನಮ್ಮ ಕ್ಷೇತ್ರವನ್ನು ನಡೆಸಲಿಕ್ಕೆ ಆಗುವುದಿಲ್ಲ. ಇವರ ಸ್ವಯಂ ಸೇವಕವನ್ನು ಕಂಡು ಅಲ್ಲಿಯ ಆಳ ಆಡಳಿತಾಧಿಕಾರಿಗಳೆಲ್ಲ ನಮಗೆ ಕ್ಷೇತ್ರವನ್ನು ನಡೆಸುವಂತಹ, ಕ್ಷೇತ್ರವನ್ನು ಮಾಡುವಂತಹ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಯಾಕೆಂತ ಹೇಳಿದ್ರೆ ನಮ್ಮ ಪ್ರೋತ್ಸಾಹ.
ಹೌದು.
ಹಾಗಾಗಿ ತಮ್ಮ ಉಳಿದ ಸಮಯವನ್ನು ಆಫೀಸೆಲ್ಲ ಬಿಡುದು ಉಳಿದ ಸಮಯವನ್ನು ಬಂದು ಕ್ಷೇತ್ರದಲ್ಲಿ ಆ ಸ್ವಚ್ಛವನ್ನು ಮಾಡುವಂತಹ ಕೆಲಸ, ಪಾತ್ರೆ ತೊಳೆಯುವಂತಹ ಕೆಲಸ, ಕ್ಷೇತ್ರ ಹೌದು ಯಾವ ಕೆಲಸವೂ ಮಾಡುತ್ತಾರೆ.
ಎಲ್ಲ ಎಲ್ಲ ಕೆಲಸ ಮಾಡ್ತಾರೆ. ಅಲ್ಲಿ ಅವರ ಅಂತಸ್ತು, ಸ್ಥಾನಮಾನ, ವಿದ್ಯಾಭ್ಯಾಸ ಯಾವುದು ಕೌಂಟ್
ಯಾ ಯಾವುದನ್ನು ಅವರು ನೋಡುವುದಿಲ್ಲ. ನಮ್ಮ ದೇವಸ್ಥಾನ, ನಮ್ಮ ಕ್ಷೇತ್ರ. ಅದಕ್ಕಿಂತಲೂ ವಿಶೇಷ ಏನು ಅಂತ ಹೇಳಿದ್ರೆ, ಇತ್ತೀಚೆಗಿನ ಗುರುಗಳ ಒಂದು ಅನುಗ್ರಹದಿಂದಾಗಿ ತಮ್ಮ ತಮ್ಮ ವರ್ಷಾವಧಿ ಕಾರ್ಯಗಳು ಕೆಲವು ವಿಶೇಷವಾದಂತಹ ಕಾರ್ಯಗಳಿರ್ತದೆ, ಅದನ್ನು ಮಾಡುವಂತ ಯೋಗವನ್ನು ಅನುಗ್ರಹಿಸಿದ್ದಾರೆ.
ಅಂದರೆ ಶ್ರಾದ್ದ ಕ ಕರ್ಮ ಅದೇ.
ಅಂತ ಶಾರದ ಕರ್ಮಾದಿಗಳು, ಗೃಹ ಪ್ರವೇಶ, ಇದು ಇಂಥದಕ್ಕೆಲ್ಲ ಮೊದಲು ಅರ್ಚಕರು ಸಿಗ್ತಾ ಇಲ್ಲ ಆಯ್ತು.
ಹ್ಞೂ
ಇವಾಗ ಅದಕ್ಕೆಲ್ಲ ಒಂದು ಅವಕಾಶ ಆಯಿತು, ಅದು ನಮ್ಮ ಗುರುಗಳಿಂದ.
ಹ್ಞೂ
ಆಮೇಲೆ ಅವರು ತಮ್ಮದಾದಂತಹ ಸೇವೆಯನ್ನು ದೇವರಿಗೆ, ಊರಿನಲ್ಲಿದ್ರೆ ನಾವು ಕ್ಷೇತ್ರಗಳಿಗೆ ಹೋಗಿ ತಮ್ಮ ತಮ್ಮ ಸ್ವಯಂ ಸೇವೆಯನ್ನು ಮಾಡುವಂತ ಭಾಗ್ಯ ನಮಗೆ ಇಲ್ಲಲ್ಲ ಅಂತ ಬೇಸರ ಕೂಡ ಇವಾಗ ಇದರಿಂದ ಪರಿಹಾರ ಆಗಿದೆ.
ಹಾಂ ಹಾಂ ಸರಿಯಾಗಿದೆ. ಹಾಂ
ಅಷ್ಟಾದ್ರೂ ನಮ್ಮನ್ನು ದೇವರಿಗೆ ನಮ್ಮನ್ನು ಸಮರ್ಪಣಿಸುವಂತಹ ಒಂದು ಭಾವನೆ, ಭಾಗ್ಯ ಅವರಿಗೆ ಬಂತು ಅಂತ ಹೇಳುವಂತಹ ಮನಸ್ಥಿತಿ ಅವರಲ್ಲಿ ಉಂಟು. ಹಾಗಾಗಿ ತಮ್ಮದಾದಂತಹ ಕೈಯಲ್ಲಿ ಆಗುವಂತಹ ಪ್ರತಿಯೊಂದು ಕೆಲಸವನ್ನು ಸ್ವಯಂ ಸೇವಕಿಯನ್ನು ಸೇವಕ ಭಾವನೆಯನ್ನು ತೋರಿಸುವ ಕಾರಣ ಅಲ್ಲಿ ನಮ್ಮ ಕ್ಷೇತ್ರವನ್ನು, ಸನಾತನ ಧರ್ಮವನ್ನು ಉಳಿಸುವಂತಹ ಯೋಗ ನಮಗೆಲ್ಲ ಬಂತು. ಹಾಗಾಗಿ ಅಲ್ಲಿ ಈ ಸಲ ಆ ಟೆಕ್ಸಸ್ ಸ್ಟೇಟಿನ ಡಲ ಡಲ್ಲಾಸ್ ಅಂತ ಹೇಳುವಂತಹ ಸ್ಥಳದಲ್ಲಿ ಶ್ರೀನಿವಾಸ ಕಲ್ಯಾಣ ಮೊನ್ನೆ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕಿಗೆ ನಡೆಯಿತು. ಇದರಲ್ಲಿ ಕೂಡ ಗುರುಗಳ ಒಂದು ಅಪ್ಪಣೆಯ ಮೇರೆಗೆ ಅಲ್ಲಿ ಉತ್ಸವವನ್ನು ಮಾಡಬೇಕು ಅಂತ ಎರಡನೇ ಸಲ ನನಗೆ ಅಲ್ಲಿ ದೇವರನ್ನು ಹೊತ್ತು ಉತ್ಸವವನ್ನು ಮಾಡುವಂತಹ ಭಾಗ್ಯವನ್ನು ಅನುಗ್ರಹಿಸಿದ್ರು. ಅಲ್ಲಿ ಕೂಡ ಮಧೂರು ಕ್ಷೇತ್ರದಿಂದ ಬಂದಂತಹ ಬ್ರಹ್ಮವಾಹಕ ಅಂದ್ರೆ ದೇವರು ತಲೆಯಲ್ಲಿ ಹೊತ್ತು ಉತ್ಸವವನ್ನು ಮಾಡುವಂತಹ ಕೆಲಸಕ್ಕೆ ಸಂಸ್ಕೃತ ಭಾಷೆಯಲ್ಲಿ ಬ್ರಹ್ಮವಾಹಕ ಅಂತ ಹೇಳ್ತಾರೆ.
ನಮ್ಮ ಊರಿನಲ್ಲಿ ದೇವರನ್ನು ಹೊರುವವರು ಅಂತ ಹೇಳ್ತಾರೆ.
ನಮ್ಮಲ್ಲಿ ದೇವರನ್ನು ಹೊರುವವರು, ಅಡಿಗಳು ಹೀಗೆಲ್ಲ ಹೇಳ್ತಾರೆ.
ಅಡಿಗಳು. ಹೌದು ಹೌದು.
ಅಲ್ಲಿ ಇವಾಗ ಈ ಬ್ರಹ್ಮವಾಹಕ ಅಂತ ಹೇಳುವಂತಹ ಶಬ್ದವೇ ಇವಾಗ ಅಲ್ಲಿ ಪ್ರಾರಂಭವಾಯಿತು.
ನೀವು ಹೋದ ಮೇಲೆ, ನೀವು ಆರಂಭ ಮಾಡಿದ ಮೇಲೆ ಅದು ಅಲ್ಲಿ
ಆರದ ಮೇಲೆ ಓಹೋ ಅದಕ್ಕೊಂದು ಇಂಥ ಹೆಸರು ಉಂಟು ಅಂತ ಹೇಳುವಂತಹ ಹೀಗೆ ಕೆಲವೆಲ್ಲ ಬದಲಾವಣೆಗಳಲ್ಲಿ ಆಗಿ ತಮ್ಮ ನಮ್ಮ ಧರ್ಮವನ್ನು ಉಳಿಸುವಂತಹ ಭಾಗ್ಯವನ್ನು ಅನುಗ್ರಹಿಸಿದ್ದಾರೆ.
ಸೊ ಸೊ ಸ್ವಯಂ ಸೇವೆಯ ಮೂಲಕ ಅವರು ಮುಂದಿನ ಜನಾಂಗಕ್ಕೆ ಒಂದು ಮಾದರಿಯನ್ನು ತೋರಿಸಿಕೊಡ್ತಾ ಇದ್ದಾರೆ ಅಲ್ವಾ?
ಹೌದು, ಯಾಕೆಂತ ಹೇಳಿದ್ರೆ ಅಮೆರಿಕ ಅಂತ ಹೇಳಿದ ಕೂಡಲೇ ನಮ್ಮ ಸಂಸ್ಕಾರಗಳು ಅಲ್ಲಿ ಬಹಳ ಕಮ್ಮಿಯಾಗಿದೆ. ಆ ಊರಿಗೆ ಬರುವಾಗ ಕ್ಷೇತ್ರದಲ್ಲಿ ಹೇಗಿರಬೇಕು ಅಂತ ನಮ್ಮ ಮಕ್ಕಳಿಗೆ ತೋರಿಸಿಕೊಡ್ಲಿಕ್ಕೆ ಆಗದಂತಹ ಒಂದು ಸಂದರ್ಭಗಳು ಇತ್ತು. ಈವಾಗ ಗುರುಗಳಿಂದಾಗಿ ಕ್ಷೇತ್ರಕ್ಕೆ ಹೋದರೆ ಹೇಗಿರಬೇಕು, ಕ್ಷೇತ್ರದ ನಿಯಮ ಏನು, ದೇವರಿಗೆ ಯಾವ ರೀತಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು, ಕ್ಷೇತ್ರದಲ್ಲಿ ಹೇಗಿರಬೇಕು, ಉಡುಗೆ ತೊಡುಗೆಗಳು ಹೇಗೆ, ಈ ಧರ್ಮವನ್ನು ಉಳಿಸುವಲ್ಲಿ ಅದರ ಜೊತೆಯಲ್ಲಿ ಕೋಟಿ ಗೀತಾ ಲೇಖನ ಯಜ್ಞ ಅಂತ ಅಮೇರಿಕದಲ್ಲಿದ್ದರೂ ಕೂಡ ಇವತ್ತು ಪರ್ಯಾಯ ಕುಳಿತಂತಹ ಶ್ರೀ ಪುತ್ತಿಗೆ ಶ್ರೀಗಳ ಆ, ಒಂದು ಆ, ಬಯಕೆ ಹಾಗೆ ಕೋಟಿ ಯಜ್ಞದಲ್ಲಿ ಕೂಡ ಪ್ರತಿಯೊಬ್ಬರು ಕೂಡ ಅಲ್ಲಿಯ ಮೇಯರ್ ಅಂತ ಇದ್ದಾರೆ, ಅಲ್ಲಿಯ ದೊಡ್ಡ ದೊಡ್ಡ ಆ, ಇವರೆಲ್ಲ ಇದ್ದಾರೆ. ಅವರೆಲ್ಲ ತಮ್ಮ ತಮ್ಮದಂತಹ ಗುರುಗಳು ಬರುವಾಗ ಅವರಿಗೆ ತಲೆಬಾಗಿ ಆ ಕೋಟಿ ಗೀತ ಯಜ್ಞದಲ್ಲಿ ಕೂಡ ಸೇರಿಕೊಂಡು ಇವತ್ತಿನ ನಮ್ಮ ಆ, ಭಾರತದ ಪ್ರತಿಯೊಂದು ಕೂಡ ಸನಾತನ ಧರ್ಮವನ್ನು ಉಳಿಸುವಂತಹ ಭಾಗ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ಸಲ ಇವತ್ತು ನೀವು ಇವರು ಕೇಳಿದ ಹಾಗೆ ಆ ಡಲಸಿನಲ್ಲಿ ಉತ್ಸವಗಳ ಮೇಲೆ ಇವತ್ತಿಲ್ಲಿ ಬ್ರಹ್ಮಕಲಶ ನಡೀತಾ ಇದೆ.
ನೀವು ಅದಕ್ಕೋಸ್ಕರ ಬಂದಿದ್ದೀರಿ.
ಹೌದು ಹೌದು.
ಹಾಂ ಹಾಂ
ಮಧೂರು ಕ್ಷೇತ್ರದಲ್ಲಿ ಕೂಡ ಪಾರಂಪರ್ಯ ಉತ್ಸವವಾಗಿ ಆ ಬ್ರಹ್ಮವಾಹಕರಾಗಿ ದರ್ಶನ ಬಲಿದಾನ ಮಾಡುವಂತಹ ಯೋಗವನ್ನು ಹಿರಿಯರಿಂದ ನಮಗೆ ಒದಗಿ ಬಂದಿದೆ. ಅವತ್ತನ್ನು ಮಾಡುವಂತಹ ಯೋಗಕ್ಕೆ ಇವತ್ತು ನಾನು ಅಲ್ಲಿಂದ ಬಂದಿದ್ದೇನೆ.
ಹಾಂ ಸೊ ಇಲ್ಲಿನ ಈಗ ಅದೇ ಥರ ಈಗ ನಮ್ಮ ನಗರ ಪ್ರದೇಶಗಳಿಗೆ ಅಥವಾ ದೂರ ಹೋಗಿದೆ ಈ ಒಂದು ಸಾಂಸ್ಕೃತಿಕ ಸಂಪರ್ಕದಿಂದ ತುಂಡಾದವರು ಅಥವಾ ದೂರ ಆದವರು ಇದ್ದಾರಲ್ಲ, ಸೊ ಏನು ನೀವು ಒಂದು ಸ್ವಯಂ ಸೇವೆ ಬಗ್ಗೆ ಏನು ಕರೆ ಕೊಡ್ತೀರಿ?
ಹೌದು ಹೌದು. ಇವತ್ತಿನ ಮಧೂರು ಕ್ಷೇತ್ರ ಸಿದ್ಧಿವಿನಾಯಕ ಮಹಾಗಣಪತಿ ಕ್ಷೇತ್ರದಲ್ಲಿ ಬ್ರಹ್ಮಕಲಶವನ್ನು ನಿಶ್ಚಯ ಮಾಡಿದೆ. ಅಂದರೆ ದೇವರಿಗೆ ಏನು ಬೇಕು ಅಂತಿಲ್ಲ, ನಮಗೆ ಬೇಕು ಅಂತ ಹೇಳುವಂಥ ಉದ್ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ಜನಾಂಗ ಆ ಮಹಾಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ನಮ್ಮ ಕ್ಷೇತ್ರ ಕೂಡ ಒಂದು ಬ್ರಹ್ಮಕಲಶದ ವ್ಯವಸ್ಥೆಗೆ ಬರಬೇಕು ಅಂತ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ರು. ಆದ್ರೆ ಸದಾ ಪ್ರಾರ್ಥನೆ, ಆ ಪ್ರಾರ್ಥನೆಯನ್ನು ಭಗವಂತ ಸ್ವೀಕರಿಸಿದ್ದಾನೆ ಇವತ್ತು. ಯಾಕೆ ಅಂತ ಹೇಳಿದ್ರೆ ಆ ಮ ಶ್ರೀ ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ಇವತ್ತು ಭಕ್ತರ ಮನಸ್ಸಿನಲ್ಲಿ ಏನು ಹಮ್ಮಿಕೊಂಡಿದ್ರು, ಅವರು ಏನು ಕಲ್ಪನೆಯನ್ನು ಮಾಡಿದ್ರು, ಆ ಒಂದು ಕಲ್ಪನೆಯನ್ನು ಇವತ್ತು ಆ ಮಹಾಗಣಪತಿ ಎಲ್ಲರಿಗೂ ಹಂಚುತ್ತಾ ಇದ್ದಾನೆ. ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ಈಗ ಎಷ್ಟೋ ದಿವಸದಿಂದ ತಿಂಗಳ ಕಟ್ಲೆಯಿಂದ ರಾತ್ರಿ ಹಗಲು ತಮ್ಮ ಕ್ಷೇತ್ರಕ್ಕೆ ತಮ್ಮನ್ನು ಸಮರ್ಪಿಸಿಕೊಂಡಿದ್ದಾರೆ. ಕ್ಷೇತ್ರದಲ್ಲಿ ಬ್ರಹ್ಮಕಲಶ ಅಂತ ಹೇಳಿದ್ರೆ ಸುಲಭದ ಕಾರ್ಯ ಅಲ್ಲ. ಎಷ್ಟೋ ಕೆಲಸಗಳು, ಅಂದ್ರೆ ಇಂಗ್ಲಿಷಿನಲ್ಲಿ ಹೇಳ್ತಾರೆ ರೆನೋವೇಷನ್ ಅಂತ ಹೇಳ್ತಾರೆ, ಎಲ್ಲ ಕೆಲಸಗಳು ರಿಪೇರಿ ಆಗ್ತಾ ಇದೆ, ಹೊಸತನ್ನು ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಆ ಏನು ಕೆಲಸ ಉಂಟು ಅಂತ ಯಾರಿಗೆ ಹೇಳಬೇಕಾದಿಲ್ಲ. ಅಂದ್ರೆ ಒಂದು ಮನೆ ಕಟ್ಟಬೇಕಿದ್ರೆ ಏನು ಬೇಕು, ಎಲ್ಲ ಕೆಲಸಗಳು ಉಂಟು. ಅದೇ ರೀತಿಯಲ್ಲಿ ಬ್ರಹ್ಮಕಲಶ ಅಂತ ಹೇಳಿದ್ರೆ ಸುಲಭದ ಸುಲಭದ ಕೆಲಸ, ಒಬ್ಬನಿಂದ ಆಗುವುದಲ್ಲ, ಇಬ್ಬರಿಂದ ಆಗುವುದಲ್ಲ. ಇವತ್ತು ಸಹಸ್ರ ಸಂಖ್ಯೆಯಲ್ಲಿ ಮಧೂರು ಕ್ಷೇತ್ರದಲ್ಲಿ ಆ ಮಹಾಗಣಪತಿ ನಮಗೆ ಬೇಕು, ಮಹಾಗಣಪತಿ ಅನುಗ್ರಹಿಸಬೇಕು, ನಮ್ಮ ಜೀವನ ಇವತ್ತು ಗಣಪತಿಯ ಬ್ರಹ್ಮಕಲಶದ ಸೇವೆಯನ್ನು ಮಾಡಿ ಸಾರ್ಥಕವಾಗಬೇಕು ಅಂತ ಹಗಲು ರಾತ್ರಿ ನಿದ್ದೆ ಬಿಟ್ಟು, ಹ- ಅನ್ನ ಆಹಾರ ಬಿಟ್ಟು, ತಮ್ಮ ಉದ್ಯೋಗಗಳನ್ನು ಕರೆಗೆ ಒತ್ತಿ ಮಹಾಗಣಪತಿಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇದರಿಂದ ಆ ಬ್ರಹ್ಮಕಲಶ ನಡೆಯುತ್ತದೆ ಆ ಅಂತ ಹೇಳುವಂತಹ ಒಂದು ಭಾವನೆ ನಮ್ಮಿಂದ ಅಲ್ಲ ಅಥವಾ ಅವನಿಂದ ಇವನಿಂದ ಅಂತ ಹೇಳಲಿಕ್ಕಿಲ್ಲ. ಭಕ್ತ ಜನರ ಸ್ವಯಂ ಸೇವಕೆ ಮಾತ್ರವಲ್ಲ, ಅವರ ಪ್ರಾರ್ಥನೆಯನ್ನು ಭಗವಂತ ಸ್ವೀಕಾರ ಮಾಡಿಕೊಂಡು ಇವತ್ತು ಬ್ರಹ್ಮ ಕಲಶವನ್ನು ಸ್ವೀಕಾರ ಮಾಡಿಕೊಂಡು ಬಹಳ ವಿಜೃಂಭಣೆಯಿಂದ ಆ ಮುಂದೆ ಮಹಾಗಣಪತಿ ಭಕ್ತರಿಗೆಲ್ಲ ಅನುಗ್ರಹಿಸಲಿಕ್ಕೆ ಸಿದ್ಧನಾಗಿದ್ದಾನೆ ಅಂತ ಹೇಳ್ಬೋದು.
ಆ, ಧನ್ಯವಾದಗಳು.